ಎಲ್ರಿಗೂ ನಮಸ್ಕಾರ. ಅಮೆರಿಕಾದಲ್ಲಿ ದುಡ್ಡಿನ ವಿಷಯಕ್ಕೆ ಬಂದ್ರೆ ಎರಡು ತರಹದ ನಿಯಮಗಳಿವೆ ಗೊತ್ತಾ? ಕೆಲವರಿಗೆ ಇದು ಸಂಪತ್ತನ್ನ ಬೆಳೆಸೋಕೆ ಸಹಾಯ ಮಾಡಿದ್ರೆ, ಇನ್ನು ಕೆಲವರನ್ನ ಬಡತನದ ಕೂಪದಲ್ಲೇ ಇಡುತ್ತೆ. ಬನ್ನಿ, ಇವತ್ತು ಈ ಎರಡೂ ಬೇರೆ ಬೇರೆ ಆರ್ಥಿಕ ಜಗತ್ತನ್ನ ಸೃಷ್ಟಿ ಮಾಡ್ತಿರೋ ಆ ನಿಯಮಗಳ ಬಗ್ಗೆ ನೋಡೋಣ. ಆದ್ರೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಮುಂಚೆ ನಾವೊಂದು ಮೂಲಭೂತ ಪ್ರಶ್ನೆ ಕೇಳ್ಬೇಕು. ಕೇವಲ ದುಡಿಯೋದು ಅಂದ್ರೆ ಏನು? ನಿಜವಾದ ಸಂಪತ್ತು ಕಟ್ಟೋದು ಅಂದ್ರೆ ಏನು? ಇವೆರಡಕ್ಕೂ ಇರೋ ಅಸಲಿ ವ್ಯತ್ಯಾಸವಾದ್ರೂ ಏನು? ಈ ಪ್ರಶ್ನೆಯ ಉತ್ತರದಲ್ಲೇ ಎಲ್ಲಾ ರಹಸ್ಯ ಅಡ್ಗಿದೆ. ಸರಿ, ಮೊದಲಿಗೆ ನಾವೆಲ್ಲರೂ ಮಾಡೋ ಒಂದು ಸಾಮಾನ್ಯ ತಪ್ಪುಗ್ರಹಿಕೆ ಇದೆ, ಅದನ್ನ ಸರಿ ಮಾಡ್ಕೋಬೇಕು. ಅದೇ ಆದಾಯ ಮತ್ತು ಸಂಪತ್ತು ಈ ಎರಡೂ ಒಂದೇ ಅಂತ ನಾವ್ ಅಂದ್ಕೋತೀವಿ. ಆದ್ರೆ ವಾಸ್ತವದಲ್ಲಿ ಇವೆರಡರ ನಡುವೆ ದೊಡ್ಡ ಅಂತರವೇ ಇದೆ. ನೋಡಿ, ಆದಾಯ ಅಂದ್ರೆ ಸಿಂಪಲ್ ಆಗಿ ನಿಮ್ಮ ತಿಂಗಳ ಸಂಬಳದ ಹಾಗೆ, ಅದು ಬರ್ತಾನೇ ಇರುತ್ತೆ. ಆದ್ರೆ ಸಂಪತ್ತು ಅದು ಬೇರೆನೇ ಕಥೆ. ಅದು ನಿಮ್ಮ ಹತ್ರ ಈಗಾಗ್ಲೇ ಇರೋ ಆಸ್ತಿ, ನಿಮ್ಮ ಇನ್ವೆಸ್ಟ್ಮೆಂಟ್ಗಳು, ಮನೆ, ಜಮೀನು ಹೀಗೆ. ಯು ಬಿ ಎಸ್ ವರದಿ ಕೂಡ ಇದನ್ನೇ ಒತ್ತಿ ಹೇಳೋದು. ಇವೆರಡನ್ನು ಒಂದೇ ಅಂತ ಅಂದ್ಕೊಂಡ್ರೆ ಅಲ್ಲೇ ನಾವೆಡುವುದು. ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡ್ರೇನೆ ನಮಗೆ ಮುಂದಿನ ವಿಷಯ ಅರ್ಥ ಆಗೋದು. ಹಾಗಾದ್ರೆ ಈ ಸಂಪತ್ತಿನ ಎಸ್ಕಲೇಟರ್ ಕೆಲವರಿಗ್ ಮಾತ್ರ ಯಾವರಿಗ್ ಮಾತ್ರ ಯಾಕಿಷ್ಟು ಸ್ಪೀಡಾಗಿ ಮೇಲೆ ಕರ್ಕೊಂಡು ಹೋಗುತ್ತೆ? ಈಗಾಗ್ಲೇ ದುಡ್ಡಿರೋರು ಆ ದುಡ್ಡನ್ನ ಹೇಗೆ ಉಳಿಸ್ಕೊಳ್ತಾರೆ ಮತ್ತು ತಮ್ಮ ಮುಂದಿನ ಪೀಳಿಗೆಗೆ ಸುಲಭವಾಗಿ ಹೇಗೆ ದಾಟಿಸ್ತಾರೆ ಅಂತ ನೋಡೋಣ. ಇದಕ್ಕೆ ಒಂದು ದೊಡ್ಡ ಕಾರಣ ಅಂದ್ರೆ ಟ್ಯಾಕ್ಸ್ ಸಿಸ್ಟಮಲ್ಲಿರೋ ಒಂದು ಟ್ರಿಕ್. ಅದಕ್ಕೆ ಸ್ಟೆಪ್ಡ್ ಅಪ್ ಬೇಸಿಸ್ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಅಪ್ಪ ಅಮ್ಮ ತಮ್ಮ ಆಸ್ತಿಯನ್ನ ಮಕ್ಕಳಿಗೆ ಕೊಟ್ಟಾಗ ಅದರ ನಿಜವಾದ ಖರೀದಿ ಬೆಲೆ ಮೇಲೆ ಟ್ಯಾಕ್ಸ್ ಬೀಳಲ್ಲ. ಬದಲಿಗೆ ಅವರು ಆಸ್ತಿ ಕೊಡುವ ದಿನ ಅದರ ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿತ್ತೋ ಅದೇ ಅದರ ಹೊಸ ಖರೀದಿ ಬೆಲೆ ಆಗ್ಬಿಡುತ್ತೆ. ಇದ್ರಿಂದ ಆಗೋ ಲಾಭ ಅಷ್ಟಿಷ್ಟಲ್ಲ. ಬನ್ನಿ, ಒಂದು ಉದಾಹರಣೆ ನೋಡೋಣ, ಆಗ ಕ್ಲಿಯರ್ ಆಗುತ್ತೆ. ಒಬ್ಬ ತಂದೆ ಎರಡು ಲಕ್ಷ ಡಾಲರ್ಗೆ ಶೇರ್ಗಳನ್ನ ತಗೋತಾರೆ. ವರ್ಷಗಳ ನಂತರ ಅದರ ಬೆಲೆ ಮೂರು ಲಕ್ಷ ಡಾಲರ್ ಆಗುತ್ತೆ. ಈಗ ಅವರು ಅದನ್ನ ಮಾರಿ ಬಂದ ಲಾಭದ ಮೇಲೆ ಟ್ಯಾಕ್ಸ್ ಕಟ್ಟಿ ಮಗನಿಗೆ ದುಡ್ಡು ಕೊಟ್ರೆ ಗವರ್ನ್ಮೆಂಟ್ಗೆ ಟ್ಯಾಕ್ಸ್ ಹೋಗುತ್ತೆ. ಆದ್ರೆ ಅವರು ನೇರವಾಗಿ ಶೇರ್ಗಳನ್ನೇ ಮಗನ್ಗೆ ಕೊಟ್ರೆ, ಇಲ್ಲಿ ನೋಡಿ magic, stepped up basis rule ಪ್ರಕಾರ ಆ ಶೇರ್ಗಳ ಖರೀದಿ ಬೆಲೆ ಈಗ ಮೂರು ಲಕ್ಷ ಡಾಲರ್. ಹಾಗಾಗಿ ಮಗ ಅದನ್ನ ತಕ್ಷಣ ಮಾರಿದ್ರೂ ಟ್ಯಾಕ್ಸ್ ಲೆಕ್ಕದಲ್ಲಿ ಒಂದು ರೂಪಾಯಿ ಕೂಡ ಲಾಭ ಆಗಿಲ್ಲ. ಅಂದ್ರೆ ಝೀರೋ ಟ್ಯಾಕ್ಸ್. ಫಲಿತಾಂಶ ಏನು ಸಿಕ್ತು ಇದ್ರಿಂದ? ಹದಿನೈದು ಸಾವಿರ ಡಾಲರ್, ಅಂದ್ರೆ ನಮ್ಮ ದುಡ್ಡಲ್ಲಿ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಟ್ಯಾಕ್ಸ್ ಪೂರ್ತಿಯಾಗಿ ಉಳಿತು. ಇದು ಬರೀ ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಯೋಚನೆ ಮಾಡಿ, ಕೋಟಿ ಗಟ್ಲಿ ಆಸ್ತಿ ಇದ್ದಾಗ ಎಷ್ಟು ಹಣ ಉಳಿಬಹುದು ಅಂತ. ಸರಿ, ಇದು ಕಥೆಯ ಒಂದು ಭಾಗ, ಸಂಪತ್ತಿನ ಎಸ್ಕಲೇಟರ್ ಹತ್ತಿದವರ ಕಥೆ. ಇನ್ನೊಂದು ಕಡೆ ಒಂದು ಮುರಿದು ಹೋದ ಏಣಿ ಇದೆ. ಆದಾಯ ಕಡಿಮೆ ಇರೋರು ಸಂಪತ್ತು ಮಾಡೋಕೆ ಹೊರಟಾಗ ಯಾವ ರೀತಿ ಬಡತನದ ಬಲೆಗೆ ಬೀಳ್ತಾರೆ ಅಂತ ಈಗ ನೋಡೋಣ.
ಈ ಸ್ಲೈಡ್ನಲ್ಲಿರೋ ಮಾತು ಬಡತನದ ಬಲೆ ಅಂದ್ರೆ ಏನು ಅಂತ ನೇರವಾಗಿ ಹೇಳಿದೆ. ಒಬ್ಬ ಬಡ ವ್ಯಕ್ತಿ ನೂರು ಡಾಲರ್ ಸಂಪಾದಿಸಿದ್ರೆ ಸರ್ಕಾರದಿಂದ ಸಿಗೋ ನೂರು ಡಾಲರ್ ಸಪೋರ್ಟ್ ಕಳ್ಕೊಳ್ತಾರೆ. ಅಂದ್ರೆ ಇದರರ್ಥ ಎಷ್ಟೇ ಬೆವರು ಸುರಿಸಿ ದುಡಿದ್ರೂ ಅವರ ಆರ್ಥಿಕ ಪರಿಸ್ಥಿತಿ ಒಂದು ಇಂಚು ಕೂಡ ಮುಂದೆ ಹೋಗಲ್ಲ, ಅಲ್ಲೇ ಇರುತ್ತೆ. ಈ ಟೇಬಲ್ ನೋಡಿ, ಇದು ಇನ್ನೂ ಕ್ಲಿಯರ್ ಆಗಿ ತೋರಿಸುತ್ತೆ. ಒಬ್ಬ ಒಂಟಿ ತಾಯಿ ಕೆಲ್ಸ ಮಾಡದೇ ಇದ್ರೆ ಸರ್ಕಾರದಿಂದ ಹದಿನೆಂಟು ಸಾವಿರ ಡಾಲರ್ ಸಿಗುತ್ತೆ. ಅದೇ ಅವರು ವರ್ಷಕ್ಕೆ ಎರಡು ಸಾವಿರ ಗಂಟೆ ಕೆಲಸ ಮಾಡಿ ಹದಿನಾರು ಸಾವಿರ ಡಾಲರ್ ಸಂಪಾದಿಸಿದ್ರೆ ಸರ್ಕಾರದ ಸಹಾಯ ಬರೀ ಎರಡು ಸಾವಿರಕ್ಕೆ ಇಳಿಯುತ್ತೆ. ಕೊನೆಗೆ ಅವರ ಕೈಗೆ ಬರೋದೆಷ್ಟು? ಮತ್ತೆ ಅದೇ ಹದಿನೆಂಟು ಸಾವಿರ ಡಾಲರ್ಸ್. ಅಷ್ಟೆಲ್ಲ ಕಷ್ಟಪಟ್ಟು ದುಡ್ದಿದ್ದಕ್ಕೂ ಏನೂ ಪ್ರಯೋಜನ ಆಗ್ಲಿಲ್ಲ. ಸಿಸ್ಟಮ್ ಅವರನ್ನ ಮುಂದೆ ಹೋಗೋಕ್ ಬಿಡ್ತಾನೇ ಇಲ್ಲ. ಹಾಗಾದ್ರೆ ಈ ಎರಡು ಬೇರೆ ಬೇರೆ ರೂಲ್ಸ್ಗಳು ಇವತ್ತಿನ ದುಡ್ಡಿನ ಮೇಲೆ ಅಷ್ಟೇ ಅಲ್ಲ, ಮುಂದಿನ ಜನರೇಷನ್ ಭವಿಷ್ಯವನ್ನೇ ಹೇಗೆ ಬದಲಾಯಿಸ್ತವೆ? ಇಲ್ಲೇ ನೋಡಿ ನಿಜವಾದ ಅಂತರ ಶುರುವಾಗೋದು. ಈ ಡೇಟಾ ನೋಡಿ, ಇದು ಅರ್ಬನ್ ಇನ್ಸ್ಟಿಟ್ಯೂಟ್ನಿಂದ ಬಂದಿರೋದು. ಇದು ತುಂಬಾ ಶಾಕಿಂಗ್ ಆಗಿದೆ. ತುಂಬಾ ಸಂಪತ್ತಿರೋ ಫ್ಯಾಮಿಲಿಯ ಮಕ್ಕಳು ಕಾಲೇಜ್ ಮುಗಿಸೋ ಚಾನ್ಸ್ ಸೆವೆಂಟಿ ಪರ್ಸೆಂಟ್ ಇದ್ರೆ, ಸಂಪತ್ತೇ ಇಲ್ಲದ ಫ್ಯಾಮಿಲಿಯ ಮಕ್ಕಳಿಗೆ ಆ ಚಾನ್ಸ್ ಬರೀ ಫಾರ್ಟಿ ಒನ್ ಪರ್ಸೆಂಟ್ ಅಷ್ಟೇ. ಇನ್ನು ನಾಲ್ಕು ವರ್ಷದ ಡಿಗ್ರಿ ವಿಷಯಕ್ಕೆ ಬಂದ್ರೆ ಈ ಗ್ಯಾಪ್ ಇನ್ನೂ ದೊಡ್ಡದಾಗತ್ತೆ. ಶ್ರೀಮಂತರ ಮಕ್ಕಳಿಗೆ ನಲವತ್ಮೂರು ಪರ್ಸೆಂಟ್ ಚಾನ್ಸ್ ಇದ್ರೆ ಬಡವರ ಮಕ್ಕಳಿಗೆ ಅದು ಬರೀ ಇಪ್ಪತ್ನಾಲ್ಕು ಪರ್ಸೆಂಟ್. ಈ ನಂಬರ್ಗಳು ಸುಳ್ಳು ಹೇಳಲ್ಲ. ಸಂಪತ್ತಿದ್ರೆ ಶಿಕ್ಷಣಕ್ಕೆ ಒಂದು ರೀತಿ ರಹದಾರಿ ಸಿಕ್ಕ ಹಾಗೆ. ಹಾಗಾಗಿ ನಾವೊಂದು ವಿಷಯವನ್ನಂತೂ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ಒಂದು ಕುಟುಂಬದ ಆದಾಯಕ್ಕಿಂತ ಹೆಚ್ಚಾಗಿ ಅವರ ಹತ್ರ ಎಷ್ಟು ಸಂಪತ್ತು ಇದೆ ಅನ್ನೋದು ಅವರ ಮಕ್ಕಳ ಓದಿನ ಭವಿಷ್ಯವನ್ನೇ ನಿರ್ಧರಿಸುತ್ತೆ. ಸರಿ, ಈಗ ಸ್ವಲ್ಪ ಫ್ಯೂಚರ್ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಇತಿಹಾಸದಲ್ಲೇ ಅತಿ ದೊಡ್ಡ ಸಂಪತ್ತಿನ ವರ್ಗಾವಣೆ ನಮ್ಮ ಕಣ್ಣು ಮುಂದೆಯೇ ನಡೆಯಲಿದೆ. ಯುಬಿಎಸ್ ವರದಿ ಪ್ರಕಾರ ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಎಂಬತ್ಮೂರು ಟ್ರಿಲಿಯನ್ ಡಾಲರ್. ಅಬ್ಬಾ, ಈ ನಂಬರ್ ಊಹೆ ಮಾಡೋಕೂ ಕಷ್ಟ. ಇಷ್ಟು ದೊಡ್ಡ ಮೊತ್ತದ ಸಂಪತ್ತು ಒಂದು ಜನರೇಷನ್ನಿಂದ ಇನ್ನೊಂದಕ್ಕೆ ಹೋಗಲಿದೆ. ಇದು ನಮ್ಮ ಇವತ್ತಿನ ಚರ್ಚೆ ಯಾಕಿಷ್ಟು ಮುಖ್ಯ ಅಂತ ತೋರಿಸುತ್ತೆ. ಇಷ್ಟೊಂದು ದುಡ್ಡು ಕೈ ಬದಲಾಯಿಸುವಾಗ ಸಹಜವಾಗಿಯೇ ಸಂಪತ್ತು, ಟ್ಯಾಕ್ಸ್ ಮತ್ತು ಅಸಮಾನತೆಯ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಈಗಿರೋ ನಿಯಮಗಳನ್ನೇ ಮುಂದುವರಿಸಬೇಕಾ ಅಥವಾ ಬದಲಾಯಿಸಬೇಕಾ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ ಅಲ್ಲ, ಟ್ರಿಲಿಯನ್ ಡಾಲರ್ ಪ್ರಶ್ನೆ. ಈ ಅಸಮಾನತೆ ಸರಿಪಡಿಸೋಕೆ ಹಲವು ಐಡಿಯಾಗಳಿವೆ. ಉದಾಹರಣೆಗೆ, ಅತಿ ಶ್ರೀಮಂತರ ಮೇಲೆ ಆದಾಯ ತೆರಿಗೆ ಜಾಸ್ತಿ ಮಾಡೋದು, ಅಥವಾ ಬರೀ ಆದಾಯದ ಮೇಲೆ ಯಾಕೆ, ಅವ್ರ ಹತ್ರ ಇರೋ ಒಟ್ಟು ಆಸ್ತಿ ಮೇಲೇನೆ ಟ್ಯಾಕ್ಸ್ ಹಾಕೋದು. ಅಷ್ಟೇ ಅಲ್ಲ, ಪಿತ್ರಾರ್ಜಿತವಾಗಿ ಬರೋ ದೊಡ್ಡ ಆಸ್ತಿ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕೋದು. ಇನ್ನೊಂದು ಐಡಿಯಾ ಅಂದ್ರೆ ಶೇರ್ಗಳಿಂದ ಬರೋ ಲಾಭಕ್ಕೂ ಸಂಬಳದಿಂದ ಬರೋ ಆದಾಯಕ್ಕೂ ಒಂದೇ ರೀತಿ ಟ್ಯಾಕ್ಸ್ ಹಾಕೋದು. ಇವೆಲ್ಲ ಈಗ ಚರ್ಚೆಯಲ್ಲಿರೋ ಕೆಲವು ಪ್ರಮುಖ ಪರಿಹಾರಗಳು. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ: ಮುಂದಿನ ದಿನಗಳಲ್ಲಿ ಈ ಟ್ರಿಲಿಯನ್ ಗಟ್ಲೆ ಡಾಲರ್ ಸಂಪತ್ತು ಕೈ ಬದಲಾಯಿಸುವಾಗ ನಾವು ಅಳವಡಿಸ್ಕೊಳ್ಳೋ ನಿಯಮಗಳು ಎಲ್ಲರಿಗೂ ಸಮಾನ ಅವಕಾಶಗಳನ್ನ ಕೊಟ್ಟು ಒಂದು ಹೊಸ ಭವಿಷ್ಯವನ್ನ ರೂಪಿಸ್ತಾ, ಅಥವಾ ಈಗಿರೋ ಎರಡು ಅಮೆರಿಕಾಗಳ ನಡುವಿನ ಗೋಡೆಯನ್ನ ಇನ್ನೂ ಎತ್ತರಕ್ಕೆ ಕಟ್ಟುತ್ತಾ?
ಈ ಪ್ರಶ್ನೆಯ ಉತ್ತರ ನಮ್ಮೆಲ್ಲರ ಮುಂದಿನ ದಾರಿಯನ್ನ ನಿರ್ಧರಿಸುತ್ತೆ.